ನಮ್ಮ ಅವ್ವಗ ಅಂಟಿ ಅಂಟಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆಯಾದರೂ ಪ್ರೀತಿ ಒಳಗ ಇಬ್ಬರು ಕೊಡಿಸ್ಯಾನ ದೇವರು.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮುತ್ತು ಹಳ್ಯಾಳ್ ಹಾಗೂ ಪರ್ಸು ಕೋಲೂರ್ ಅವರು ಒಂದೇ ಸ್ಟೇಜ್ ಕಾರ್ಯಕ್ರಮದಲ್ಲಿ ಹಾಡುತ್ತಿರುವುದನ್ನ. ವೀಕ್ಷಕರೇ, ಇದು ಮಾಳು ನಿಪನಾಳ್ ಹಾಗೂ ಪರ್ಸು ಕೋಲೂರ್ ಅವರು ಕೂಡುವುದಕ್ಕಿಂತ ಮುಂಚೆ ಈ ರೀತಿ ಇರಲಿಲ್ಲ. ಅವರು ಯಾವಾಗ ಪರ್ಸು ಕೋಲೂರ್ ಹಾಗೂ ಮಾಳು ನಿಪನಾಳ್ ಅವರು ಒಂದಾದ್ರೋ ಅಂದಿನಿಂದ ಒಂದೇ ಸ್ಟೇಜ್ ಕಾರ್ಯಕ್ರಮದಲ್ಲಿ ಎಲ್ಲ ಕಲಾವಿದರು ಈ ರೀತಿ ಕಾರ್ಯಕ್ರಮಗಳನ್ನು ಕೊಡುತ್ತಿರುವುದು ಸಂತೋಷದ ವಿಷಯವಾಗಿದೆ. ಆದರೆ ಈ ಒಂದು ಗೆಳೆತನ, ಈ ಒಂದು ಸಂತೋಷ, ಈ ಒಂದು ಬಾಂಧವ್ಯ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊಳ್ಳೋಣ ಪ್ರಿಯ ವೀಕ್ಷಕರೇ. ಯಾವುದೇ ದ್ವೇಷ, ಸೇಡು, ಅಸೂಯೆ ಯಾವುದು ಬೇಡ ಅಂತಕ್ಕಂಥದ್ದನ್ನ ಇವತ್ತಿನ ವಿಡಿಯೋದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ ಪ್ರಿಯ ವೀಕ್ಷಕರೇ. ನೀವು ಮಾಳು ನಿಪನಾಳ್ ಹಾಗೂ ಪರ್ಸು ಕೋಲೂರ್ ಹಾಗೂ ಮುತ್ತು ಹಳ್ಯಾಳ್ ಅವರ ಅಭಿಮಾನಿಯಾಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.